ನಮಸ್ಕಾರ ಎಲ್ಲ ರೈತ ಬಾಂಧವರಿಗೆ Mahalaxmi agri science Rampur ವತಿಯಿಂದ ನಮಸ್ಕಾರಗಳು. ಇವತ್ತು ಕಬ್ಬು ನಾಟಿ ಮಾಡಿದ ನಂತರ ಮತ್ತು ವಿವಿಧ ಹಂತಗಳಲ್ಲಿ ಯಾವ ರೀತಿ ನಾವು ಪ್ರೊಸೆಸನ್ನು ಡ್ರೆಂಚಿಂಗನ್ನು ಮಾಡಬೇಕು, ಆಮೇಲೆ ರೋಗ ಬಾಧೆಗಳನ್ನು ತಡೆಗಟ್ಟುವಂಥ ನಿಯಂತ್ರಣ ಕ್ರಮಗಳನ್ನು ಯಾವ ರೀತಿ ತಗೊಳ್ಬೇಕು ಅನ್ನುವಂಥ ಒಂದು ವಿಶೇಷವಾದಂಥ ಟಾಪಿಕ್ ಮೇಲೆ ಇವತ್ತು ಮಾಹಿತಿಯನ್ನ ಕೊಡ್ತಾ ಇದ್ದೀವಿ. ಇವತ್ತು ಕಬ್ಬು ನಾಟಿ ಮಾಡುವ ಮೊದಲು ಏನೇನ್ ಮಾಡ್ಬೇಕಪ್ಪ ಅಂತಂದ್ರ, ಇವಾಗ ಕಬ್ಬು ನಾಟಿ ಮಾಡುವಾಗ ರೈತರು ಏನ್ ಮಾಡ್ತಾರಪ್ಪ ಅಂತಂದ್ರ, ಕಬ್ಬಿನ ಬೀಜಗಳನ್ನ ತಂದು ನಾಟಿ ಮಾಡುವಂತ ಪದ್ಧತಿ ಕೂಡ ನಮ್ಮಲ್ಲಿದೆ. ಆಮೇಲೆ ಸಸಿಗಳನ್ನ ನಾಟಿ ಮಾಡುವಂತ ಪದ್ಧತಿಗಳು ಕೂಡ ನಮ್ಮಲ್ಲಿದೆ. ಇದರೊಳಗೆ ಹಲವಾರು ರೀತಿಯಾದಂತ ಕಬ್ಬು ಬೆಳವಣಿಗೆಗೆ ಅಡೆತಡೆಗಳಾದಂತ ಕೆಲವೊಂದು ರೋಗಗಳು ಕೂಡ ಇದರೊಳಗೆ ಬಾಧಿಸ್ತಾವ. ಅವುಗಳು ಯಾವಪ್ಪ ಅಂತಂತಂದ್ರ, ನಿಮಗ ಗಣಕಿ ಮೇಲೆ ತುಳಿಯುವಂತ ರೈತರಿಗೆ ಗಣಿಕೆ ಕೊಳೆಯುವಂತ ಒಂದು ರೋಗ ಕೂಡ ಬಾಧಿಸ್ತದ. ಆಮೇಲೆ ಕಬ್ಬು ನಾಟಿ ಆದ್ಮೇಲೆ ಕಬ್ಬಿನ ಸಸಿಗೆ ಕಬ್ಬಿನ ರವದಿ ಒಳಗ ಕೆಂಪು ರೋಗ ಕೂಡ ಬಾಧಿಸುವಂತ ಬಹಳಷ್ಟು ಕ್ರಮಗಳು ಕೂಡ ಇದ್ರೊಳಗ ಅದಾವ. ಆಮೇಲೆ ಇದ್ರೊಳಗೆ ಮೇನ್ ಆಗಿ ಗೆದ್ದಲು ಹುಳಗಳು ಕೂಡ ಬರ್ತಾವ. ಆಮೇಲೆ ಮರಿಗಳ ಸಂಖ್ಯೆ ಕುಂಠಿತ ಆಗುವಂತಹ ಕೆಲವೊಂದು ಲಕ್ಷಣಗಳು ಕೂಡ ನೀವು ನೋಡಿರ್ತೀರಿ. ಆಮೇಲೆ ಬೆಳೆ ಬೆಳವಣಿಗೆಯ ಮೇಲೆ ಪರಿಣಾಮ ಬೀರ್ತಕ್ಕಂಥ ಕೆಲವೊಂದು ಕೀಟಗಳು ಕೂಡ ಬಾಧಿಸುವಂತ ಸಮಯ ಇಲ್ಲಿ ಇರ್ತದೆ. ಸೊ ಇವಕ್ಕೆಲ್ಲವೂ ಕೂಡ ನಾವು ಯಾವ ರೀತಿ ಹತೋಟಿ ಕ್ರಮಗಳನ್ನ ಕೈಗೊಳ್ಳಬೇಕು, ಯಾವ ರೀತಿ ಔಷಧಗಳನ್ನ ಸಿಂಪಡಣೆ ಮಾಡಬೇಕು, ಇದರ ಬಗ್ಗೆ ಕೆಲವೊಂದಿಷ್ಟು ಮಾಹಿತಿಯನ್ನ ಹಂಚ್ಕೊಳ್ತಾ ಇದ್ದೀನಿ. ನೀವು ಕಬ್ಬನ್ನ ನಾಟಿ ಮಾಡಿದ ಮೇಲೆ, ಕಬ್ಬನ್ನ ತುಳಿದ ಮೇಲೆ ನೀವೇನ್ ಮಾಡ್ಬೇಕಪ್ಪ ಅಂತಂದ್ರ, ಕಂಪಲ್ಸರಿಯಾಗಿ ಕೆಲವೊಂದಿಷ್ಟು ಔಷಧಗಳನ್ನ ಸ್ಪ್ರೇ ಮಾಡ್ಕೊಳ್ಳುವಂತ ಅವಶ್ಯಕತೆ ಇರ್ತದೆ. ಸೊ ನೀವು ಬೀಜೋಪಚಾರ ಮೊದಲಿಗೆ ನಾವೇನ್ ಮಾಡ್ಬೇಕಪ್ಪ ಅಂತಂದ್ರೆ ಬೀಜೋಪಚಾರಕ್ಕೆ ಮೊರೆ ಹೋಗ್ಬೇಕು. ಕೆಲವೊಬ್ರು ಬೀಜೋಪಚಾರ ಮಾಡಿರುವುದಿಲ್ಲ. ಕೆಲವೊಬ್ರು ರೈತರು ಏನ್ ಮಾಡ್ಲಿಕ್ಕೆ ಅಂತಂದ್ರೆ, ಡೈರೆಕ್ಟ್ ಬೀಜಗಳನ್ನ ತಂದು ಡೈರೆಕ್ಟ್ ತಮ್ಮ ಹೊಲಗಳಿಗೆ ಹಾಕಿ ಕಬ್ಬನ್ನ ನಾಟಿ ಮಾಡುವಂಥದ್ದು ಸರ್ವೇ ಸಾಮಾನ್ಯ. ಸೊ ನೀವು ಬೀಜೋಪಚಾರ ಮಾಡೋದ್ರಿಂದ ಹಲವಾರು ಅನುಕೂಲಗಳು ನೀವು ಪಡೆದುಕೊಳ್ತೀರಿ. ಯಾವ ರೀತಿಯಪ್ಪ ಅಂತಂದ್ರ, ನೀವು ಒಂದು 200 ಲೀಟರ್ ನೀರಿಗೆ ಒಂದು 500 ml chlorpyrifos 20 ಆಗ್ಲಿ ಅಥವಾ ಹೆಮಿಫ್ಲೆಕ್ಸ್ ಆಗ್ಲಿ ಅಥವಾ ಟೀಕಾ ಅನ್ನುವಂತ ಒಂದು ಔಷಧವಾಗ್ಲಿ ನೀವು ನೀರಿನೊಳಗೆ ಮಿಕ್ಸ್ ಮಾಡಿ ನಿಮ್ಮಲ್ಲಿರ್ತಕ್ಕಂಥ ಬೀಜಗಳನ್ನ ಆ ಒಂದು ನೀರಿನೊಳಗೆ ಅದ್ದಿ ಸ್ವಲ್ಪ 5ರಿಂದ 10 ನಿಮಿಷಗಳು ಅದರೊಳಗೆ ಬಿಟ್ಟು ಆಮೇಲೆ ಅಂಥ ಬೀಜಗಳನ್ನ ನಾಟಿ ಮಾಡುವುದರಿಂದ ನಿಮಗೇನಾಗ್ತದಪ್ಪ ಅಂತಂದ್ರ ಮುಂದೆ ಕಬ್ಬು ಕೊಳೆಯುವಂತ ಯಾವುದೇ ಸಮಸ್ಯೆಗಳು ಅನುಭವಿಸುವುದಿಲ್ಲ. ಆಮೇಲೆ ಕಬ್ಬಿಗೆ ಕೆಂಪು ರೋಗ ಬರುವಂತ ಬಾಧೆಗಳು ಕೂಡ ತುಂಬಾ ಕಡಿಮೆ. ಆಮೇಲೆ ಗೆದ್ದಲು ಹುಳ, ಬೇರಿಗೆ ಗೆದ್ದಲು ಹುಳಗಳು ಬರುವಂತ ಸಮಸ್ಯೆಗಳು ತುಂಬಾ ಕಡಿಮೆಯಾಗಿರ್ತದ. ಯಾಕಪ್ಪ ಅಂತಂದ್ರೆ ಇಲ್ಲಿ ಕ್ಲೋರೋಪೆರಿಪಸ್ ಅಂತ ಔಷಧ ಕೂಡ ಭೂಮಿಯಲ್ಲಿ ಇರ್ತಕ್ಕಂಥ ಕೀಟಗಳನ್ನ ನಾಶ ಮಾಡುವಂತ ಶಕ್ತಿ ಇದ್ರೊಳಗಿರ್ತದೆ. ಜೊತೆಗೆ ನೀವು ಹ್ಯೂಮಿಫ್ಲೆಕ್ಸ್ ಟೀಕಾ ಹಾಕೊಳ್ಳೋದ್ರಿಂದ ಏನಾಗ್ತಪ್ಪ ಅಂತಂದ್ರೆ ರೂಟ್ ಅದರಲ್ಲಿ ಇರ್ತಕ್ಕಂಥ ಬೇರು ಕೂಡ ಚೆನ್ನಾಗಿ ಬೆಳವಣಿಗೆ ಆಗ್ತದೆ. ಬೇರುಗಳು ಬೆಳವಣಿಗೆ ಆಗುವ ಮುಖಾಂತರ ನಿಮ್ಮ ಬೆಳೆಗಳಿಗೆ ಆರೋಗ್ಯ ಕೊಡೋದ್ರ ಮುಖಾಂತರ ಉತ್ತಮ ಬೆಳವಣಿಗೆಯನ್ನ ನೀವು ಕಾಣ್ತೀರಿ. ಇದರ ಜೊತೆಗೆ ಏನಾಗ್ತಪ್ಪ ಅಂತಂದ್ರೆ ಮರಿಗಳ ಸಂಖ್ಯೆ ಕೂಡ ಯಥೇಚ್ಛವಾಗಿ ಬಿಡುವಂತಹ ಲಕ್ಷಣಗಳು ಆ ಬೆಳೆಯಲ್ಲಿ ಕಾಣಲು ಸಿಗುತ್ತದೆ. ಸೊ ಹೀಗಾಗಿ ಕೆಲವೊಬ್ರು ಏನ್ ಮಾಡ್ತಾರಪ್ಪ ಅಂತಂದ್ರೆ ಡೈರೆಕ್ಟ್ ಸಸಿಗಳನ್ನ ತರಿಸಿ ಸಸಿಗಳನ್ನ ನಾಟಿ ಮಾಡುವಂತಹ ಪದ್ಧತಿಗಳು ಇವಾಗ ಸರ್ವೇ ಸಾಮಾನ್ಯವಾಗಿ ಹೆಚ್ಚಾನೆಚ್ಚಾಗಿ ನಡೆದಿದೆ. ನೀವು ಸಸಿಗಳನ್ನ ತಂದು ನಾಟಿ ಮಾಡಿದ ಮೇಲೆ ಮಿನಿಮಮ್ 10ರಿಂದ 15 ದಿನಗಳ ಒಳಗಾಗಿ ನೀವು ಅದಕ್ಕೂ ಕೂಡ ಒಂದು ಸಸಿಗೆ 50 ml ದಂತೆ ಡ್ರೆಂಚಿಂಗ್ ಕೂಡ ಮಾಡಬೇಕಾದಂತ ಅವಶ್ಯಕತೆ ಇರ್ತದೆ. ನೀವು ಅದೇ ಡ್ರೆಂಚಿಂಗ್ ಕೂಡ ಸೇಮ್ ಪ್ರೊಸೆಸ್, ನೀವು ಕ್ಲೋರೋವಾಗ್ಲಿ ಅಥವಾ ಥಯಾಮಥಿಕ್ಸಾಮ್ 30 FS ಆಗಲಿ ಯಾವುದಾದ್ರೂ ಒಂದು ಹಾಕೊಂಡು ಹೆವಿಫ್ಲೆಕ್ಸ್ ಹಾಕೊಂಡು ಆಮೇಲೆ ಟೀಕಾ ಅಂತ ಔಷಧ ಬರ್ತದೆ, ಅದನ್ನ ನೀವು ಹಾಕೊಂಡು ನೀವು ಪ್ರತಿ ಸಸಿಗೆ 50 ml ದಂತೆ ನೀವು ಬಿಡ್ತಾ ಹೋದ್ರೆ ಸಸಿಗಳಲ್ಲಿ ಉತ್ತಮವಾದಂಥ ಬೇರುಗಳ ಬೆಳವಣಿಗೆ ಕೂಡ ಆಗ್ತದ. ಆಮೇಲೆ ಉತ್ತಮವಾದಂಥ ಗ್ರೋತ್ ಕೂಡ ನೀವು ಕಾಣ್ಲಿಕ್ಕೆ ಸಿಗ್ತದ. ಸೊ ನೀವೇನ್ ಮಾಡ್ಬೇಕಪ್ಪ ಅಂತಂದ್ರ ಬೀಜೋಪಚಾರ ಕಂಪಲ್ಸರಿಯಾಗಿ ನಿಮ್ಮ ಒಂದು ವ್ಯವಸಾಯದಲ್ಲಿ ಅಳವಡಿಸ್ಕೋಬೇಕು. ಸೊ ಈ ರೀತಿಯಾಗಿ ಏನು ಬೀಜೋಪಚಾರ ಮಾಡ್ಕೊಂಡ ನಂತರ ನಮ್ಮ ರೈತರು ಏನ್ ಮಾಡ್ತಾರಪ್ಪ ಅಂತಂದ್ರ ಇನ್ನು ಕಬ್ಬಿನ ಹೆಚ್ಚಿನ ಇಳುವರಿಗಾಗಿ ಸಾಕಷ್ಟು ಪ್ರಯತ್ನಗಳನ್ನ ಮಾಡ್ತಿರ್ತಾರೆ. ಅದ್ರ ಜೊತೆಗೆ ನಾವು ಕಬ್ಬನ್ನ ಏನ್ ಮಾಡ್ತೀವಪ್ಪ ಅಂತಂದ್ರ 4 ಹಂತಗಳಾಗಿ ವಿಂಗಡಣೆಯನ್ನ ಮಾಡ್ತೀವಿ. ಅವು ಯಾವುವು ಅಂತಂದ್ರ ಮೊದಲನೇ ಹಂತ ಸಸಿ ಹಂತ ಅಂತ ಹೇಳಿ ಕರಿತೀವಿ. ಸಸಿ ಹಂತ ಯಾವಾಗ ಬರ್ತಪ್ಪ ಅಂತಂದ್ರ ಬಿತ್ತನೆ ಮಾಡಿದ ನಂತರ 50 ದಿನಗಳವರೆಗೆ ನಾವು ಇದಕ್ಕೆ ಸಸಿ ಹಂತ ಅಂತ ಕರಿತೀವಿ. ಎರಡನೇ ಹಂತ ಏನಪ್ಪಾ ಅಂತಂತಂದ್ರ ಕವಲು ಒಡೆಯುವ ಹಂತ. ಅದು 60ರಿಂದ 90 ದಿನಗಳವರೆಗೆ ನಾವು ಕವಲು ಒಡೆಯುವ ಹಂತ ಅಂತ ಹೇಳಿ ಕರಿತೀವಿ. ಇದ್ರೊಳಗೆ ಮೂರನೇ ಹಂತ ಏನ್ ಬರ್ತದಪ್ಪ ಅಂತಂದ್ರ ಗ್ರ್ಯಾಂಡ್ ಗ್ರೋತ್ ಸ್ಟೇಜ್ ಅಂತ ಹೇಳಿ ಬರ್ತದೆ. ಗ್ರ್ಯಾಂಡ್ ಗ್ರೋತ್ ಸ್ಟೇಜ್ ಇದು 90ರಿಂದ 150 ದಿನಗಳವರೆಗೆ ಇದ್ರೊಳಗೆ ಬರ್ತದೆ. ಇದರ ನಂತರ ಗ್ರ್ಯಾಂಡ್ ಮೆಚುರಿಟಿ ಅಂತ ಹೇಳಿ ಲಾಸ್ಟ್ ಕೊನೆಯ ಹಂತ ಬರ್ತದ. ಇದು 150 ದಿನಗಳ ನಂತರ ಮುಂದಿನ 120 ದಿನಗಳು ಅಥವಾ 150 ದಿನಗಳವರೆಗೆ. ಇಷ್ಟು ನಾಲ್ಕು ಹಂತಗಳನ್ನಾಗಿ ಈ ಕಬ್ಬಿನ ಬೆಳೆಗಳನ್ನ ನಾವು ವಿಂಗಡಣೆ ಮಾಡ್ತೀವಿ. ಈ ಪ್ರತಿಯೊಂದು ಹಂತದೊಳಗ ನಾವು ಪ್ರತಿಯೊಂದು ಸ್ಟೇಜ್ ಒಳಗ ತಗೋತಕ್ಕಂಥ ಒಂದು ಕ್ರಮಗಳು ಬಹಳಷ್ಟು ಚೇಂಜಸ್ ಆಗಿರ್ತಾವ, ಬಹಳಷ್ಟು ಬದಲಾವಣೆಗಳನ್ನ ಇದ್ರೊಳಗ ಹೊಂದಿರ್ತಾವ. ಮೊದಲನೇ ಹಂತ ಏನಪ್ಪಾ ಅಂತಂದ್ರ ಸಸಿ ಹಂತ. ಇದ್ರೊಳಗ ನಾವು ಕಬ್ಬನ್ನ ನಾಟಿ ಮಾಡಿದ ಮೇಲೆ 50 ದಿನಗಳವರೆಗೆ ನಾವು ಏನ್ ಮಾಡ್ಬೇಕಪ್ಪ ಅಂತಂದ್ರ, ಇದ್ರೊಳಗ ಕೂಡ ಕೀಟಬಾಧೆ ಬಹಳಷ್ಟು ಇರ್ತದ, ಕ್ರಮೇಣನೂ ಇರ್ತದ. ಅದಕ್ಕೋಸ್ಕರ ನಾವು ಮುಂಜಾಗ್ರತೆ ಕ್ರಮವಾಗಿ ಏನ್ ಮಾಡ್ಬೇಕಪ್ಪ ಅಂತಂದ್ರ, ಯಾವುದೇ ರೀತಿ ಒಳಗ ಒಂದು ಕೀಟನಾಶಕವನ್ನ ಹಾಕೊಂಡು, ಒಂದು ಸಿಗೋಲ್ಡನ್ನ ಹಾಕೊಂಡು, ಆಮೇಲೆ ಒಂದು ಫಂಗಿಸೈಡ್ ಅನ್ನ ಹಾಕೊಂಡು ನಾವು ಡ್ರೆಂಚ್ ಮಾಡೋದು ಅಥವಾ ಸ್ಪ್ರೇ ಮಾಡೋದು ಅತ್ಯಗತ್ಯ. ಇದ್ರ ಜೊತೆಗೆ ನಾವು ಏನ್ ಮಾಡ್ಬೇಕಪ್ಪ ಅಂತಂದ್ರೆ, ಎರಡನೇ ಹಂತದೊಳಗ 60ರಿಂದ 90 ದಿನಗಳವರೆಗೆ ನಾವು ಕವಲು ಒಡುವ ಹಂತ ಅಂತೇಳಿ ಕರಿತೀವಿ. ನಮಗ ಒಂದು ಸಸಿಯಿಂದ ಮ್ಯಾಕ್ಸಿಮಮ್ ಆಗಿ 10ರಿಂದ 15ರವರೆಗೆ ಅಥವಾ 10ರಿಂದ 12 ಆದರೂ ಮಿನಿಮಮ್ ಮರಿಗಳ ಸಂಖ್ಯೆ ನಮಗ ಸಿಗಬೇಕಾಗಿರ್ತದೆ. ಅಷ್ಟು ಮಾತ್ರ ಬೇಕೇ ಬೇಕು. ಅಷ್ಟಿದ್ದಾಗ ಮಾತ್ರ ನೀವು ಹೆಚ್ಚಿನ ಕಬ್ಬಿನ ಇಳುವರಿಯನ್ನ ಪಡ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ಅದಕ್ಕೋಸ್ಕರ ನೀವು ಏನ್ ಮಾಡ್ಬೇಕಪ್ಪ ಅಂತಂತಂದ್ರ, ಇಲ್ಲಿ ನಾವು 60ರಿಂದ 90 ದಿನಗಳ ಒಳಗಾಗಿ ಘಾತಕ್ ಅಂತ ಹೇಳಿ ಒಂದು ಔಷಧ ಬರ್ತದ. ಘಾತಕ್ಕು ಮತ್ತು ಸಿಗೋಲ್ಡನ್ನ ಎರಡೂ ಅನುಕ್ರಮವಾಗಿ 50 ml per litre, 50 ml 20 litre ಔಷಧವನ್ನ ಹಾಕೊಂಡು ನಾವು ಪ್ರತಿ ಬೆಳೆಗೆ ಸಿಂಪರಣೆ ಮಾಡುವಂಥದ್ದು ಬಹಳ ಪ್ರಾಮುಖ್ಯತೆಯನ್ನ ಪಡ್ಕೊಂಡಿರ್ತದೆ. ಈ ಹಂತದೊಳಗ ನಾವು ಸರಿಯಾಗಿ ಸ್ಪ್ರೇ ಮಾಡೋದ್ರಿಂದ ಏನಾಗ್ತದಪ್ಪ ಅಂತಂದ್ರ, ಕೀಟಬಾಧೆನೂ ಹೋಗ್ತದ, ಆಮೇಲೆ ಮರಿಗಳ ಸಂಖ್ಯೆ ಕೂಡ ಜಾಸ್ತಿ ಜಾಸ್ತಿ ಬರ್ಲಕ್ಕ ಒಂದು ಅನುಕೂಲಕರ ಆಗ್ತದ. ಇನ್ನ ಇದನ್ನ ಹೊರತುಪಡಿಸಿ ನಾವ್ ಏನಾದ್ರು ಮಾಡ್ಬೇಕಾಗಿತ್ತಪ್ಪ ಅಂತಂದ್ರ ಮೂರನೇ ಹಂತ. ಈ ಮೂರನೇ ಹಂತದೊಳಗ 90ರಿಂದ 150 ದಿನಗಳ ಒಳಗಾಗಿ ನಾವೇನ್ ಕರಿತೀವಿ ಅಂತಂದ್ರ ಗ್ರ್ಯಾಂಡ್ ಗ್ರೋತ್ ಸ್ಟೇಜ್ ಅಂತೇಳಿ ಈ ಒಂದು ಬೆಳೆಯ ಸ್ಟೇಜ್ ಅನ್ನ ಕರಿತೀವಿ. ಮೂರನೇ ಹಂತದೊಳಗ ನಾವು ಇದ್ರೊಳಗ ಸಾಕಷ್ಟು ಗೊಬ್ಬರ ಪೋಷಕಾಂಶಗಳು ಕೂಡ ಬೆಳೆಗಳಿಗೆ ಬಹಳಷ್ಟು ಅಗತ್ಯ ಇರ್ತದೆ. ಆಮೇಲೆ ಮೇಲೆ ಸಿಂಪಡಣೆ ಮಾಡುವಂತ ಔಷಧ ಕೂಡ ಬಹಳಷ್ಟು ಇಂಪಾರ್ಟೆಂಟ್ ಆಗಿರ್ತದೆ. ಈ ಒಂದು ಹಂತದೊಳಗೆ ನಾವ್ ಏನ್ ಮಾಡ್ಬೇಕಪ್ಪ ಅಂತಂದ್ರ, ಪ್ರಥಮ ಕ್ರಮವಾಗಿ ನಾವು ಸ್ಪ್ರೇ ಮಾಡ್ಕೊಳ್ಳೋದಾಗಿತ್ತು ಅಂತಂದ್ರ, ಇಲ್ಲಿ 90ರಿಂದ 150 ದಿನಗಳ ಒಳಗೆ ಕೀಟಬಾಧೆ ಬಹಳಷ್ಟು ಜಾಸ್ತಿ ಆಗಿರ್ತದೆ. ರೈತ ಬಾಂಧವರೇ, ಬಹಳಷ್ಟು ಕೀಟಬಾಧೆ ಜಾಸ್ತಿ ಆಗಿರ್ತದೆ. ಅದಕ್ಕೋಸ್ಕರ ನೀವು ಬೈಫೆಂತ್ರಿನ್ ಅಥವಾ ಡೈಫೆಂತ್ರಿನ್ ಇರ್ತಕ್ಕಂಥ ಒಂದು ಕಾಂಬಿನೇಷನ್ ಅನ್ನ ತಗೊಂಡು, ಒಂದು ಮೈಕ್ರೋನ್ಯೂಟ್ರಿಯೆಂಟ್ ಇರ್ತಕ್ಕಂಥ ಕಾಂಬಿನೇಷನ್ ತಗೊಂಡು, ಆಮೇಲೆ ಜಿಬ್ರಾಲಿಕ್ ಇರ್ತಕ್ಕಂಥ ಒಂದು ಮೈಕ್ರೋನ್ಯೂಟ್ರಿಯೆಂಟ್ ಅನ್ನು ತಗೊಂಡು ಸ್ಪ್ರೇ ಮಾಡ್ಬೇಕಾಗ್ತದೆ. ಜೊತೆಗೆ ನಿಮಗೆ ಅದು ಸಿಗ್ಲಿಲ್ಲ ಅಂತಂದ್ರೆ ಪ್ಯಾರಿಫೆಕ್ಸ್ಪೆನ್ ಆರ್ ಬೈಫೆಂತ್ರಿನ್ ಕಾಂಬಿನೇಷನ್ ಅನ್ನ ತಗೊಂಡು ಇದ್ರ ಜೊತೆಗೆ ಜಿಬ್ರಾಲಿಕ್ಕು ಆಮೇಲೆ ಮೈಕ್ರೋನ್ಯೂಟ್ರಿಯೆಂಟ್ ಅನ್ನ ಮಿಕ್ಸ್ ಮಾಡಿ ಸ್ಪ್ರೇ ಮಾಡುವಂತ ಒಂದು ಹಂತ ಇರ್ತದೆ. ಇದ್ರ ಜೊತೆಗೆ ಸಾಕಷ್ಟು ಗೊಬ್ಬರದ ಪೋಷಕಾಂಶಗಳ ಅವಶ್ಯಕತೆ ಕೂಡ ಇದ್ರೊಳಗೆ ಬಹಳಷ್ಟು ಇರ್ತದೆ. ಆದ್ರೆ ಆ ಗೊಬ್ಬರ ಯಾವ ಹಂತದೊಳಗೆ ಯಾವ ರೀತಿ ಗೊಬ್ಬರಗಳನ್ನ ಕೊಡಬೇಕು ಅನ್ನೋದು ನಾನು ಸಂಪೂರ್ಣವಾಗಿ ವಿಡಿಯೋನ ಬೇರೆ ಒಂದು ವಿಡಿಯೋದೊಳಗೆ ಹೇಳ್ತೀನಿ ನಿಮಗೆ. ಒಂದು ಎಕರೆಗೆ ಎಷ್ಟು ಬ್ಯಾಗ್ಗಳನ್ನು ಕೊಡಬೇಕು, ಯಾವ್ಯಾವ ಗೊಬ್ಬರಗಳನ್ನ ನೀವು ಹಾಕೋಬೇಕು ಅನ್ನುವಂಥದ್ದು ಬಹಳಷ್ಟು ಸ್ಪಷ್ಟವಾಗಿ ನಿಮಗೆ ವಿವರಣೆಯನ್ನ ಇನ್ನೊಂದು ವಿಡಿಯೋದೊಳಗೆ ನಾನು ಕೊಡ್ತೇನೆ. ಜೊತೆಗೆ ಇದರ ನಂತರ ಬರ್ತಕ್ಕಂಥದ್ದು ಮೆಚುರಿಟಿ ಸ್ಟೇಜ್ ಅಂತ ಹೇಳಿ ಬರ್ತದೆ. ಇದು 150 ದಿನಗಳ ನಂತರ ಮುಂದೆ 3 ತಿಂಗಳವರೆಗೆ, 4 ತಿಂಗಳವರೆಗೆ, 9 ತಿಂಗಳಿಂದ 10 ತಿಂಗಳವರೆಗೆ ನಾವು ಮಾಡ್ತಕ್ಕಂಥ ಕೆಲಸ. ಇಲ್ಲಿ ಸಕ್ಕರೆ ಪ್ರಮಾಣ ಹೆಚ್ಚಿಸುವಂತಹ ಕಾರ್ಯಗಳನ್ನು ನಮ್ಮ ಕಡೆ ಆಗ್ಬೇಕಾಗಿರ್ತದೆ. ಸಕ್ಕರೆ ಪ್ರಮಾಣ ಹೆಚ್ಚಾಗಬೇಕು, ಅಲ್ಲಿರ್ತಕ್ಕಂಥ ಗಣಿಕೆಗಳು ಉದ್ದ ಆಗ್ಬೇಕು, ಆಮೇಲೆ ಅದು ಸೈಜ್ ಕೂಡ ಆಗ್ಬೇಕು. ಈ ಒಂದು ನಿರೀಕ್ಷೆ ಒಳಗೆ ನಮ್ಮ ರೈತರು ಇರ್ತೀರಿ. ಅದಕ್ಕೆ ಪೂರಕವಾಗಿರ್ತಕ್ಕಂಥ ಗೊಬ್ಬರಗಳನ್ನ ಯಾವ ರೀತಿ ನಿರ್ವಹಣೆ ಮಾಡಬೇಕು ಅನ್ನೋದು ಇನ್ನೊಂದು ವಿಡಿಯೋ ಒಳಗೆ ಗೊಬ್ಬರದ ಬಗ್ಗೆ ಹೇಳುವಂತ ಒಂದು ಟೈಮ್ದೊಳಗ 0-50 ಹಿಡ್ಕೊಂಡು ನಾವು 9 ತಿಂಗಳವರೆಗೆ ಯಾವ ರೀತಿ ಗೊಬ್ಬರಗಳನ್ನ ಹಾಕೋಬೇಕು, ಯಾವ ಪೋಷಕಾಂಶಗಳನ್ನ ಹಾಕೋಬೇಕು ಅನ್ನೋದು ಮುಂದಿನ ಒಂದು ಗೊಬ್ಬರ ವಿಡಿಯೋದೊಳಗೆ ಹೇಳ್ತೀನಿ. ಇಲ್ಲಿ ನೀವು ಕಂಪಲ್ಸರಿಯಾಗಿ ಏನ್ ಮಾಡ್ಬೇಕಪ್ಪ ಅಂತಂದ್ರ, ನಾವು <clears throat> 150ರಿಂದ ಮುಂದೆ 9 ತಿಂಗಳವರೆಗೆ, ಅಂದ್ರೆ 280-300 ದಿನಗಳವರೆಗೆ ನಾವು ಏನ್ ಮಾಡ್ಬೇಕಪ್ಪ ಅಂತಂದ್ರ, ಇದಕ್ಕೆ ಸರಿಯಾದ ಗೊಬ್ಬರದ ಪೋಷಕಾಂಶಗಳನ್ನ ಕೊಡ್ತಕ್ಕಂಥದ್ದು. ಇದೇ ರೀತಿ ನೀವು 0-50ರಿಂದ ಪ್ರತಿ ಹಂತದವರೆಗೂ ನೀವು ಕಬ್ಬನ್ನ ಸರಿಯಾದ ಪ್ರಮಾಣದಲ್ಲಿ ಸ್ಪ್ರೇ ಮಾಡಿಕೊಂಡು ಪೋಷಕಾಂಶಗಳನ್ನು ಕೊಟ್ಕೋತ ಬಂದದ್ದೇ ಆದಲ್ಲಿ ನಿಮ್ಮ ಕಬ್ಬು ಸರಿಯಾಗಿ ಬೆಳವಣಿಗೆ ಆಗುವಂತಹ ಹಂತದೊಳಗ ಸರಿಯಾಗಿ ಇಳುವರಿ ಪಡ್ಕೊಳ್ಳಲು ಯಶಸ್ವಿ ಆಗ್ತೀರಿ. ಸೊ ಸೊ ರೈತ ಬಾಂಧವರೇ, ಇಲ್ಲಿ ನಾನು ಬಹುಮುಖ್ಯವಾಗಿ ಹೇಳ್ತಕ್ಕಂಥ ವಿಷಯ ಏನಪ್ಪಾ ಅಂತಂದ್ರ, ಈಗ ಬಹಳಷ್ಟು ರೈತರು ಏನ್ ಮಾಡ್ಲಿಕತ್ತೀರಿ, ಒಂದನೇ ಬೆಳೆ ಕಳಿಸಿ ಎರಡನೇ ಬೆಳೆ ಒಳಗ ಬಹಳಷ್ಟು ಜನ ನೀವು ರೌದಿಯನ್ನ ಸುಡುವಂತ ಕಾರ್ಯ ಮಾಡ್ತಾ ಇದ್ದೀರಿ. ಬಹಳಷ್ಟು ಜನ ನಿಮ್ಮಲ್ಲಿ ವಿನಂತಿ ಏನಪ್ಪಾ ಅಂತಂದ್ರ, ರೌದಿಯನ್ನ ಸುಡ್ಲಾಕ್ ಹೋಗ್ಬೇಡ್ರಿ. ಯಾಕಪ್ಪ ಅಂತಂದ್ರ ರೌದಿಯಿಂದ ಸುಡೋದ್ರಿಂದ ಬಹಳಷ್ಟು ಹಾನಿಗಳು ನಿಮ್ಮ ಒಂದು ಮಣ್ಣಿನಲ್ಲಿ ಉಂಟಾಗ್ತದೆ. ಅದಕ್ಕಾಗಿ ನೀವ್ ಏನ್ ಮಾಡ್ಬೇಕಪ್ಪ ಅಂತಂದ್ರ, ಈಗ ರೌದಿ ಕಟ್ಟು ಮಾಡುವಂತ ಮಷೀನ್ಗಳು ಸಾಕಷ್ಟು ಅವೈಲೇಬಲ್ ಇರೋದ್ರಿಂದ ಅವುಗಳನ್ನ ತರಿಸಿ ನಿಮ್ಮಲ್ಲಿ ಇರ್ತಕ್ಕಂಥ ಹೊಲದೊಳಗಿನ ರೌದಿಯನ್ನ ಕಟ್ ಮಾಡಿಸಿ, ಅದ್ರ ಜೊತೆಗೆ ಏನ್ ಮಾಡ್ಬೇಕಪ್ಪ ಅಂತಂದ್ರ, ನೀವು ಎಕರೆಗೆ ಒಂದು ಬ್ಯಾಗ್ನಂತೆ SSP ಅನ್ನ ಚಲ್ಕೋರಿ. ಅದ್ರ ನಂತರ ನೀವು ಡಿಕಂಪೋಸರ್ ಅನ್ನ ಸ್ಪ್ರೇ ಮಾಡೋದ್ರಿಂದ ಒಳ್ಳೆಯ ಒಂದು ಮಣ್ಣಿನ ಫಲವತ್ತತೆಯನ್ನ ಹೆಚ್ಚಿಸೋದಕ್ಕೆ ಸಾಧ್ಯ ಆಗ್ತದೆ. ಯಾಕೆ ಕಬ್ಬಿನ ಒಂದು ರವದಿಯನ್ನು ಸುಡಬೇಡ ಅಂತ ಹೇಳ್ತೀನಪ್ಪ ಅಂತಂದ್ರ, ನೀವು ಕಬ್ಬಿನ ರವದಿಯ ಸುಡೋದ್ರಿಂದ ಏನಾಗ್ತದಪ್ಪ ಅಂತಂದ್ರ, ನಿಮ್ಮ ಮಣ್ಣಿನೊಳಗಿರ್ತಕ್ಕಂಥ ಇಂಗಾಲವಾಗ್ಲಿ, ರಸಸಾರವಾಗ್ಲಿ, ಎಲೆಕ್ಟ್ರಿಕಲ್ ಕಂಡಕ್ಟಿವಿಟಿ ಅಂತ ಕರಿತೀವಿ ನಾವು, EC, electrical conductivity ಅನ್ನುವಂಥದ್ದು ಬಹಳಷ್ಟು ಕಡಿಮೆ ಆಗ್ತದ. ಮಣ್ಣಿನೊಳಗಿರ್ತಕ್ಕಂಥ ಬಹಳಷ್ಟು ಸೂಕ್ಷ್ಮಾಣು ಜೀವಿಗಳು ಕೊಲ್ಲಲ್ಪಡ್ತವ. ಸೊ ಮಣ್ಣಿನೊಳಗಿರ್ತಕ್ಕಂಥ ಪ್ರತಿಯೊಂದು ಸೂಕ್ಷ್ಮಾಣು ಜೀವಿಗಳು ಸಂಖ್ಯೆ ಏನಾಗ್ತಪ್ಪ ಅಂತಂದ್ರೆ ಬಹಳಷ್ಟು ಕಡಿಮೆ ಆಗ್ತದೆ. ಸೊ ನೀವ್ ಅಂತೀರಿ, ಇಲ್ಲ ರವದಿ ಕೊಳೆಯೋದಿಲ್ಲ ಬೇಗನೆ, ಅದಕ್ಕ ನಾವು ಸುಡ್ಬೇಕಾದಂತ ಅನಿವಾರ್ಯ ಪರಿಸ್ಥಿತಿ ಅದ ಅಂತೇಳಿ ನೀವು ವಿಚಾರ ಮಾಡ್ತಿರ್ತೀರಿ. ರೈತ ಬಾಂಧವರೇ, ಇಲ್ಲಿ ಏನಾಗ್ತದಪ್ಪ ಅಂತಂದ್ರ, ರವದಿ ಯಾಕೆ ಜಲ್ದಿ ಕೊಳೆಯಂಗಿಲ್ಲಪ್ಪ ಅಂತಂದ್ರ, ಅದ್ರೊಳಗಿರ್ತಕ್ಕಂಥ ಲಿಗ್ನಿಸ್ ಅನ್ನುವಂಥ ಒಂದು ಕೆಮಿಕಲ್ ಏನಾಗಿರ್ತದೆ ಅಂತ ಬಹಳಷ್ಟು ಗಟ್ಟಿತನ ಇರೋದ್ರಿಂದ ಅದು ಬೇಗನೆ ಕೊಳಿಲಿಕ್ಕೆ ಸಾಧ್ಯ ಆಗೋದಿಲ್ಲ. ಅದಕ್ಕೋಸ್ಕರ ನೀವೇನ್ ಮಾಡ್ಬೇಕಪ್ಪ ಅಂತಂದ್ರೆ, ಎಕರೆಗೆ SSP ಚೆಲ್ಕೊಂಡು ಅದ್ರ ಮೇಲೆ ಡಿಕಂಪೋಸರ್ ಅನ್ನ ಸ್ಪ್ರೇ ಮಾಡಬಹುದು. ಡಿಕಂಪೋಸರ್ ಬೇಕಾದ್ರೆ ನೀವು ಮನೆಯಲ್ಲಿ ಕೂಡ ತಯಾರಿಸ್ಕೋಬಹುದು, ಅಥವಾ ನಿಮಗೆ ರೆಡಿಮೇಡ್ ಬೇಕಂತಂದ್ರೆ ರೆಡಿಮೇಡ್ ಕೂಡ ಮಾರ್ಕೆಟ್ ಒಳಗೆ ಬಹಳಷ್ಟು ಕಂಪನಿ ಡಿಕಂಪೋಸರ್ ಅವೈಲೇಬಲ್ ಇರ್ತವೆ. ಪ್ರತಿ ಪಂಪಿಗೆ 250 ml ನೀವು ಹಾಕೊಂಡು ಸ್ಪ್ರೇ ಮಾಡೋದ್ರಿಂದ ಏನಾಗ್ತದಪ್ಪ ಅಂತಂದ್ರ, ರವದಿ ಬಹಳಷ್ಟು ಬೇಗನೆ ಕೊಳಿಲಿಕ್ಕೆ ಸಾಧ್ಯ ಆಗ್ತದ. ನೀವು ಬರೀ SSP ಚೆಲ್ಕೊಂಡ ಮೇಲೆ 6 ತಿಂಗಳು ಬೇಕಾಗಿರ್ತಕ್ಕಂಥ ಒಂದು ಅವಧಿ, ನೀವು ಡಿಕಂಪೋಸರ್ ಹೊಡ್ಕೊಂಡ ಮೇಲೆ ಪ್ರತಿ 2 ತಿಂಗಳ ಒಳಗಾಗಿ ಕೊಳೆಯುವಂತ ಒಂದು ಕೆಲಸ ಆಗ್ತದೆ. 2 ತಿಂಗಳಿಗೆ ಕೊಳಿತ ಪೂರಾ ಕೊಳತು ಬಿಡ್ತದೇನೋ ಅಂತ ಅನ್ನುವಂತ ಒಂದು ರೈತರ ಪ್ರಶ್ನೆಗಳು ಕೂಡ ಇದ್ರೊಳಗೆ ಕಾಡ್ತಾ ಇರ್ತವೆ. ಕೊಳೆಯುವುದಂದ್ರೆ ನೀವು ಯಾವ ರೀತಿ ಪ್ಲಾಸ್ಟಿಕ್ ಅನ್ನ ಮಣ್ಣಿನೊಳಗೆ ಸೇರಿಸಿ ಒಗೆದಾಗ ಯಾವ ರೀತಿ ಅದರ ಒಂದು ಶಕ್ತಿಯನ್ನು ಕಳ್ಕೊಳ್ತದ, ಅದೇ ರೀತಿ ನೀವು ಡಿಕಂಪೋಸರ್ ಸ್ಪ್ರೇ ಮಾಡಿದಾಗ ಅದೇ ರೌದಿ ಪೂರ್ತಿ ಪದರ ಕೂಡ ಶಕ್ತಿ ಇಲ್ಲಾರಂತ ರೌದಿಯಾಗಿ ಒಂಥರ ಹೆಂಗಂದ್ರ ಶಕ್ತಿ ಕಳ್ಕೊಂಡಿರ್ತ ರೌದಿಯಾಗಿ ಪರಿವರ್ತನೆಯಾಗಿ ಯಾವುದೇ ಶಕ್ತಿ ಇಲ್ಲಾರಂತ ರೌದಿಯಾಗಿ ಅದೇನ್ ಮಾಡ್ತಪ್ಪ ಅಂದ್ರೆ ಕೊಳಿಲಿಕ್ಕೆ ಸ್ಟಾರ್ಟ್ ಆಗ್ತದ. ಸೊ ಹೀಗಾಗಿ ದಯವಿಟ್ಟು ಯಾವ ರೈತರು ಕೂಡ ರೌದಿಯನ್ನ ಸುಡುವಂತ ಕೆಲಸಕ್ಕೆ ಹೋಗ್ಬೇಡ್ರಿ. ಡಿಕಂಪೋಸರ್ ಅನ್ನ ಹೊಡೆದ ಮುಖಾಂತರ ಜೊತೆಗೆ SSP ಅನ್ನ ಒಗೆಯೋದ್ರ ಮುಖಾಂತರ ಆ ರೌದಿಯನ್ನ 2 ತಿಂಗಳ ಒಳಗಾಗಿ ನೀವು ಹತೋಟಿಯನ್ನ ಮಾಡ್ಲಿಕ್ಕೆ ಸಾಧ್ಯ ಆಗ್ತದ ಅಂತ ಹೇಳಿ ಈ ಒಂದು ವಿಡಿಯೋ ಮುಖಾಂತರ ತಿಳಿಸುತ್ತಾ, ಇನ್ನ ಈ ಕಬ್ಬಿಗೆ ಬೇಕಾಗಿರ್ತಕ್ಕಂಥ ಎಲ್ಲ ಗೊಬ್ಬರದ ಮುಖಾಂತರ ಪೋಷಕಾಂಶಗಳು, ಯಾವ್ಯಾವ ರೀತಿಯಾದಂಥ ಗೊಬ್ಬರಗಳನ್ನ ನಾವು ಅಳವಡಿಸ್ಕೋಬೇಕು, ಎಷ್ಟೆಷ್ಟು ದಿನಗಳ ನಂತರ ಅನ್ನುವಂಥದ್ದು ಇನ್ನೊಂದು ವಿಡಿಯೋ ಮುಖಾಂತರ ಹೇಳಿಕ್ ಬಯಸ್ತೀನಿ. ದಯವಿಟ್ಟು ಇಲ್ಲಿವರೆಗೆ ಮಾಹಿತಿ ನೀಡ್ತಕ್ಕಂಥ ಸಂಪೂರ್ಣವಾಗಿದೆ ಅಂತ ಹೇಳಿ ನಾನು ತಿಳ್ಕೊಂಡಿರ್ತೇನೆ. ಯಾವುದೇ ನಿಮ್ಮಲ್ಲಿ <clears throat> ಗೊಂದಲಗಳಿದ್ರೂ ಕೂಡ ನೀವು ಮೆಸೇಜ್ ಮುಖಾಂತರ ನನಗೆ ಕೇಳಬಹುದು, ಅದಕ್ಕೆ ಉತ್ತರವನ್ನು ಕೊಡ್ಲಿಕ್ಕೆ ನಾನು ಬಯಸ್ತೀನಿ. ಜೊತೆಗೆ ಯಾರ್ಯಾರು ನಮ್ಮ ಒಂದು ಈ Mahalaxmi agri science subscribe ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೋರಿ, ಶೇರ್ ಮಾಡ್ರಿ. ಅದ್ರ ಜೊತೆಗೆ ಒಳ್ಳೆ ಒಳ್ಳೆ ಕಂಟೆಂಟ್ಗಳು ಕೂಡ ಹಾಕ್ತಾ ಇರ್ತೀನಿ. ಇದ್ರ ಜೊತೆಗೆ ಮುಂದಿನ ವಿಡಿಯೋ ಕೂಡ ಬರುತ್ತೆ, ಯಾವ ಸ್ಟೇಜ್ ಒಳಗೆ ಯಾವ ರೀತಿ ಗೊಬ್ಬರವನ್ನ ನೀವು ಉಪಯೋಗಿಸ್ಬೇಕು, ಎಷ್ಟು ಪ್ರಮಾಣದಲ್ಲಿ ಉಪಯೋಗಿಸ್ಬೇಕು ಅನ್ನುವಂಥದ್ದು ನಾನು ಸಂಪೂರ್ಣವಾದ ಮಾಹಿತಿಯನ್ನ ನಮಗೆ ಕೊಡುತ್ತೇನೆ ಅಂತ ಹೇಳಿ ಎಲ್ಲರಿಗೂ ಧನ್ಯವಾದ ತಿಳಿಸುತ್ತಾ ನಮಸ್ಕಾರ.